ನಮಸ್ಕಾರ ಅಣ್ಣ.
ಏನ್ ಗಂಗಾ ರಾಮ್, ಏನ್ ವಿಷಯ?
ಅಣ್ಣ, ನಮ್ಮ ಹುಡುಗ ಒಬ್ಬಳನ್ನ ತುಂಬಾ ಪ್ರೀತಿಸ್ತಾನಣ್ಣ, ಇಷ್ಟಪಟ್ಟು ಸಿಕ್ಕಾಪಟ್ಟೆ ಮೆಂಟ್ಲಾಗ್ಬಿಟ್ಟಣ್ಣ. ಆದ್ರೆ ಆ ಹುಡುಗಿ ಒಪ್ತಾ ಇಲ್ಲಣ್ಣ. ನೀವು ಅಷ್ಟು ಧಮಕಿ ಹಾಕಿ ಅವರಿಬ್ಬರಿಗೂ ಮದುವೆ ಮಾಡಿಸ್ಬೇಕಲ್ಲಣ್ಣ.
ಆ ಕೆಲ್ಸ ಮಾಡ್ಕೊಟ್ರೆ ಎಷ್ಟು ದುಡ್ಡು ಕೊಡ್ತೀಯಾ? ಎರಡ್ ಲಕ್ಷ, ಮೂರ್ ಲಕ್ಷ, ಐದ್ ಲಕ್ಷ? ಏ, ನಾನ್ ನಿನ್ಗೆ ಇಪ್ಪತ್ ಲಕ್ಷ ಕೊಡ್ತೇನೆ. ನಾನ್ love ಮಾಡ್ತಾ ಇರೋ ಹುಡ್ಗಿ ಕೈಲಿ I love you ಅಂತ ಹೇಳಿಸ್ತೀಯಾ? ಆ ಹುಡ್ಗಿ ಕೈಲಿ ನನ್ಗೆ I love you ಅಂತ ಹೇಳಿಸ್ತೊಂದ್ ಎಷ್ಟ್ ಬೇಕಾದ್ರೂ ದುಡ್ಡು ಕೊಡ್ತೀನಿ, ಹೇಳಿಸ್ತೀಯಾ?
ಅಲ್ಲಣ್ಣ, ಅವಳನ್ನ ನೀವೇ ಎತ್ತಾಕೊಂಬರ್ಬೋದಲ್ಲಣ್ಣ.
ಲೇ, ಎತ್ತಾಕಂಬರ ವಿಷಯ ನಮ್ಗೂ ಗೊತ್ತಲೇ. ಅವಳಾಗೆ ಬಂದ್ I love you ಅಂತ ಹೇಳ್ಬೇಕು. ಹೇಳ್ಸಕ್ಕಾಯ್ತದ ನಿನ್ ಕೈಲಿ? ತಾಕತ್ತಿದ್ಯಾ?
ಅಣ್ಣ, ಅದು ಹೆಂಗಣ್ಣ?
ಆಗಲ್ಲ ತಾನೆ? ರೈಟ್ ಹೇಳಿ ಮತ್ತೆ. love ಮಾಡ್ಸೋದಷ್ಟು ಸುಲಭ ಅಲ್ಲ.
ಹ್ಮ್ ಅಲ್ಲಣ್ಣ, ನೀವೇ ಹೆಂಗಂದ್ರಿ ಹೆಂಗ ಅಣ್ಣ?
ಮಕ ಏನ್ ನೋಡ್ತೀರಾ, ಕಳ್ಸ್ರಲೇ.
ಅಣ್ಣ.
ಹಾ.
ನೀವು love ಮಾಡ್ತಿರೋ ಹುಡುಗಿ ಕೈಲಿ ನಿಮ್ಗೆ I love you ಹೇಳಿಸ್ಬಿಟ್ರೆ ನಮ್ಮ ಸಾಲ ಎಲ್ಲ ಮನ್ನಾ ಮಾಡ್ಬಿಡ್ತೀರಾ?
ಏಯ್, ಏನ್ ಕಾಮಿಡಿನಾ?
ಅಯ್ಯೋ ಅಣ್ಣ, ಈ ತರ ಲಿಟಿಗೇಷನ್ ಇರೋ love ಕೇಸ್ಗಳು ಎಷ್ಟೊಂದು ಬಗೆಹರಿಸಿದೀವಿ, ಲೆಕ್ಕನೇ ಇಲ್ಲ ಅಣ್ಣ.
ಏಯ್, ಸುಮ್ನೆ ಹೋಗ್ ಜಲ್ಲಿ ಹೊಡಿತೀರಾ ಇಲ್ಲ?
ಅಣ್ಣ ಅಣ್ಣ ಒಂದೇ ಒಂದು ಚಾನ್ಸ್ ಕೊಡಿ ಅಣ್ಣ, ನಾವೇನು ಅಂತ ತೋರಿಸ್ತೀವಿ.